ದಿನ, ಈ ದಿನ ಜನ್ಮದಿನ, ಶುಭಾಶಯ ನನ್ನ ಶುಭಾಶಯ, ಶುಭಾಶಯ ನನ್ನ ಶುಭಾಶಯ. ಈ ದಿನ ಜನ್ಮದಿನ, ಈ ದಿನ ಜನ್ಮದಿನ, ಶುಭಾಶಯ ನನ್ನ ಶುಭಾಶಯ, ಶುಭಾಶಯ ನನ್ನ ಶುಭಾಶಯ.
ನಾವು ವಿಶೇಷವಾಗಿ ನೌಕರರ ಬಾಂಧವರು ಎಲ್ಲರೂ ಸೇರಿ, ವಾಕಿಂಗ್ ಒಂದು ಟೀಮ್ ಮತ್ತು BC team ಎಲ್ಲರೂ ಸೇರಿ, ನಮ್ಮಲ್ಲಿ ಯಾವುದೇ ಒಂದು ನಿವೃತ್ತಿ ಆಗಿರಲಿ ಅಥವಾ ನಮ್ಮ ಟೀಮಲ್ಲಿ ಯಾರೇ ಹುಟ್ಟುಹಬ್ಬದ್ರು ಕೂಡ ಒಂದು ವಿಶೇಷವಾಗಿ ಅವರಿಗೆ ಒಂದು ಮನ್ನಣೆಯನ್ನು ಕೊಡೋಣ ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ನಮ್ಮ ವಾರ್ಡಿನ ಮತ್ತು ವಾಕಿಂಗ್ ಟೀಮಿನ ಸದಸ್ಯರಾಗಿರ್ತಕ್ಕಂಥ ಚನ್ನಮಲ್ಲಪ್ಪ ಕಲ್ಲಪ್ಪ ಬಿರಾದರ್ ಅವರು ಇವತ್ತಿನ ಹುಟ್ಟುಹಬ್ಬದವರು. ಆ ಹುಟ್ಟುಹಬ್ಬದ
ಎಷ್ಟನೇ ವರ್ಷ? ಎಷ್ಟನೇ ವರ್ಷದ ಹೇಳಿ? 44.
44
64.
74ನೇ ಹುಟ್ಟುಹಬ್ಬ
64 ಮುಗೀತು, 60.
ವಿಶೇಷವಾಗಿ ಬಿರಾದರ್ ಅವರು ಬ್ಯಾಂಕಿನಲ್ಲಿ ಕರ್ಣಿಕರಾಗಿ, ವ್ಯವಸ್ಥಾಪಕರಾಗಿ, ಮೊದಲು ಎಲ್ಲಿಗಪ್ಪ ಅಂದ್ರೆ ಇವರು ಬೀದರ್ ಭಾಲ್ಕಿ ತಾಲೂಕು ಮಾಡೋರು, ತದನಂತರ ರಾಯಚೂರ್ಗೆ ಮಾಡೋರು, ಕೊನೆಗೆ ಗಿಂಡಿ ತಾಲೂಕು ಮಾಡಿ ವಿಜಾಪುರ ಬ್ಯಾಂಕಿನಲ್ಲಿ ಅವರ ನಿವೃತ್ತಿಯನ್ನ 1985-86ರಲ್ಲಿ ಅವರು ಸೇರಿ ಮುಂದೆ ಅವರು 89ರ ತನಕ ಅಲ್ಲೇ ಇದ್ರು.
ಬಿಜಾಪುರ.
89ರಲ್ಲಿ PUC first year ಇದ್ದಾಗ ಇವ್ರ ಕಡೆನೇ ನಾನು ಚಾನಲ್ ತಗೊಂಡು ಒಯ್ದು KCP ಸೈನ್ಸಿಗೆ ಫೀ ಕಟ್ಟಿದ್ದು. ಅವಾಗ ಇವ್ರನ್ನ ನೋಡ್ತಿದ್ವಿ ನಾವು. ಹೀಗಾಗಿ ಅವ್ರು 1921ರಲ್ಲಿ ನಿವೃತ್ತಿ, 60 ವಯಸ್ಸಾಯ್ತು, ಮುಗಿಸೂರು. ಒಳ್ಳೆಯ ಸೇವೆಯನ್ನು ಕೊಟ್ಟರೆ ಎಲ್ಲರೂ ನಗ್ಕೊಂತಿರ್ತಾರೆ. ಹಿರಿಯರ ಜೊತೆ ಹಿರಿಯರಾಗಿ, ಕಿರಿಯರ ಜೊತೆ ಕಿರಿಯರಾಗಿದ್ದಾರೆ. ಇನ್ನೂ ಅವರಿಗೆ ನೂರಾರು ವರ್ಷಗಳ ಕಾಲ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಆ ಭಗವಂತ ಕರುಣಿಸಲಿ ಎಂದು ನಾವೆಲ್ಲರೂ ಚಪ್ಪಾಳೆ ಮೂಲಕ ಅವರನ್ನ ಕೋರ್ತೇವೆ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Happy birthday to you, happy birthday to you, happy birthday to you, happy birthday to you.
ಯಾರ ಮೊಬೈಲ್ ಸೌಂಡ್ ಒಂದು ಹಾಡು ಹಾಕಿ.
ಹಾಡ.